ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್. ನಮ್ಮ ಯಜಮಾನ್ರಿಗೆ ಯಾರೋ ಕರೆದ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ನೋಡು ಮಿಸ್ಸಸ್ತು ನಿಮ್ದು ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟವ್ರೆ ಫ್ರೆಂಡ್.
ಅದಕ್ಕೇನಾಯ್ತು ಬಿಡು ಆಂಟಿ.
ಬಂದ್ಬಿಟ್ಟು ತುಂಬ ಹೊಡೆದ್ರು, ಹೇಳ್ಕೊಳಕ್ ಆಗ್ತಲ್ಲ ನನಗೆ, ತುಂಬ ಹೊಡೆದ್ರು.
ಮೊದ್ಲ ಕಮೆಂಟ್ ತೋರಿಸಿ ಅವನು ಆರತಿ ಮಾಡಕ್ ಹೇಳಕ್ಕಿಲ್ವೇ? ನೋಡಿ ಆಂಟಿ, ವಿಡಿಯೋಗೆ ತಕ್ಕಂಗೆ ಕಮೆಂಟ್ ಬರ್ತಾ ಇರ್ತವೆ. ರೀಲ್ ಚೆನ್ನಾಗಿದ್ದಲ್ಲಿ ಕಮೆಂಟ್ ಕೂಡ ಚೆನ್ನಾಗಿರಕ್ಕಿಲ್ವೇ? ಕಚಡ ವಿಡಿಯೋ ಮಾಡಿದ್ರೆ ಶಾರ್ಟ್ ಹೊಡೆಯಕ್ಕೆ ನೀವೇ ತಿಕ್ಕ ಕೊಟ್ಟಂಗಾಗ್ಲಿಲ್ವೇ? ವ್ಯಂಗ್ಯ ಮಾಡಿದ್ದು ಮಾರಾಯ.
ವಿಡಿಯೋನೇ ಮಾಡಲ್ಲ ಇನ್ಮೇಲೆ, ಸಾಕು ಸಾಕಾಗ್ಬಿಟ್ಟೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಿಂಗೆ ಓಪ್ಸ್ ಕಳ್ಕೊಂಡ್ಬಿಟ್ರೆ ಹೆಂಗೆ ಆಂಟಿ? ಚಿಕನ್ನು ಮಟನ್ನು ಜಡಿಯವ್ರು ನೀವು ಬಡಿಸ್ಕೊಳಕ್ಕೆ ತಾಕತ್ತಿಲ್ವೇ? ಏನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ, ಆದ್ರೆ ವಿಡಿಯೋ ಮಾಡೋದು ಮಾತ್ರ ಬಿಡಬೇಡಿ, ಆಯ್ತಾ? ಬರ್ತೀನಿ.
ಕೇಳ್ಬೇಕು ಮುಂಡೆ ಮಕ್ಳಿಗೆಲ್ಲ ಚಪ್ಪಲಿ ಬಿಡೋದಿಲ್ಲ ಇನ್ ಮುಂದೆ. ರ್ಯಾಪ್ ಗೇಮ್ ಶುರು ಇದ್ರ ಅಡಿ.
ರೀಲ್ ಮಾಡೋಣ ಅಂತ ಕಿಸಿಯಕ್ಕೆ ಹೋದ್ರೆ ಹೀಗೆ ಆಗೋದು. ಏ ಅಕ್ಕಂಗೆ ಸ್ಟಿಂಗ್ ಅಷ್ಟೇ ಅಲ್ಲ, ಹಲ್ಲು ತಿಕ್ಕದ ಬಾಯಿಯ ಸವಿಯಾದ ಟೇಸ್ಟ್ ನೋಡ್ಬೇಕಿತ್ತು ಅಕ್ಕಂಗೆ. ಅದ್ರ ಜೊತೆ ರೊಜ್ಜು ಎಕ್ಸೆಟ್ರಾ ಎಕ್ಸೆಟ್ರಾ ಪದಾರ್ಥಗಳ ಮಿಶ್ರಣವನ್ನು ಕುಡಿಯಬೇಕೆಂಬ ಅಕ್ಕನ ಆಸೆ ತೀರ್ಹೋಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ.
ಬಾಯಿಯ ಜೊತೆಯಲ್ಲಿ ಮತ್ತೆರಡು ತೂತುಗಳು ಆ ಕಲ್ಮಶವನ್ನು ಪಡೆದು ಸಂತೃಪ್ತಗೊಂಡವು ಅಂತೀನಿ.
ಅದೇ ಸಾಲೆ.
ಅಪ್ಪ ಅಮ್ಮ, ಏನೋ ಹೇಳ್ಬೇಕು. ನೀವು ಪ್ರೌಡಾಗಿ ತಲೆ ಎತ್ಕೊಂಡು ಓಡಾಡೋ ಕೆಲಸ ಸುಮಾರು ಮಾಡಿದ್ರಿ. ನೀವೆಲ್ಲಾದ್ರೂ ತಲೆ ತೆಗ್ಸುವಂತ ಕೆಲಸ ಮಾಡಿದ್ರೆ
ಅಣ್ಣ ಬಿಗ್ ಬಾಸ್ ಅಲ್ಲಿ ಮಾಡಿದ ತಪ್ಪುಗಳಿಗೆ ಇಲ್ಲಿ ಪ್ರಾಯಶ್ಚಿತ್ತ ಮಾಡ್ಕೋತವನ. ಆದ್ರೆ ಒಂದ್ ಅರ್ಥ ಆಗ್ಲಿಲ್ವೇ?
ಅದು ಗೊತ್ತಿಲ್ಲದೆ ಮಾಡಿರೋದು. ಇಲ್ಲ ಇಲ್ಲ, ಬೇರೆ ಯಾರಿಗೂ ನಾನು ಸಾರಿ ಕೇಳಲ್ಲ, ನಿಮ್ಮಿಬ್ಬರಿಗೆ.
ಬೇರೆ ಯಾರಿಗೂ ಸಾರಿ ಕೇಳಲ್ಲ ಅಂದ್ಮೇಲೆ ರೀಲ್ ಮಾಡಿ ಏನ್ ಕಿಸದಿ? ನಂದೇನು ತಪ್ಪಿಲ್ಲ, ಆದ್ರೆ ನಾನು ಹೊರಗೆ ತೆಗ್ದಾರ ಅನ್ನೋದು ತೋರ್ಸಾತಿ ಏನ್ ದೋಸ್ತ?
ಏ ಚೂತ್ಯ.
ಅಪ್ಪ ಅಮ್ಮನ ಮುಂದೆ ಆಕ್ಟಿಂಗ್ ಮಾಡ್ತಾ ಇರ್ತೀನಲ್ಲ, ಸಾರಿ ಕೇಳ್ತಾ ಇರ್ತೀನಲ್ಲ, ಅವಾಗ ಅದನ್ನ ರೆಕಾರ್ಡ್ ಮಾಡ್ಕೊಂಡು ಅಪ್ಲೋಡ್ ಮಾಡಿಬಿಡ್ಬೇಕು, ಆಯ್ತಾ?
Hi guys,
ಅಮ್ಮ ತಾಯಿ, ಅದು ಆಯ್ ಅಲ್ಲ, hi.
Hi guys. I I I.
English ಕಿತ್ತೋದವ್ರ ಥರ ಮಾತಾಡ್ತೀನಿ ಅಂತ ಗೊತ್ತಿದ್ರೆ ಕನ್ನಡ ಮಾತಾಡೋಕೆ ಬರಕ್ಕಿಲ್ವೇ?
ನೀವು ಕೂಡ ನಂತರನೇ ಹೊಸ ಮೊಬೈಲ್ ತಗೋಬೇಕಾ? ಹಾಗಾದ್ರೆ ಈಗಲೇ ನಾನು ಹೇಳುವಂತಹ ಗೇಮ್ ಆಡಿ ನೀವು ಕೂಡ ನಂತರನೇ ಹೊಸ ಮೊಬೈಲ್ನ ತಗೋಬಹುದು.
ನೀ ಗೇಮ್ ಆಡಿ ಫೋನ್ ಗೆದ್ದೆ ನಿಂದ ಮುಟ್ಕೊಂಡು ಹೇಳ್ಕಕು.
ಸೊ ನೀವು ಕೂಡ ಮನೇಲಿ ಕೂತ್ಕೊಂಡು ಫ್ರೀ ಫೈರ್ ಪಬ್ಜಿನ ಆಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ
ಮನೆಯಲ್ಲೇ ಕುಳಿತು ಡೈಲಿ 5-10 ಸಾವಿರ ಗೆಲ್ಲಿ.
ಹೀಗೆ ಗೇಮ್ ಆಡಿ ಐಫೋನ್ ಕೊಂಡ್ಕೋದಾಗಿದ್ರೆ ಮನ್ಯಾಗ ಗಿಡನ ಹಚ್ತೀನಿ. ಮನೆಯಲ್ಲಿ ಒಂದೆರಡು ಐಫೋನ್ ಗಿಡ ಬೆಳೆಸಿರ್ತೀರ, ದಿನ ಎಟ್ ಹರಿತದ ಐಫೋನ್.
ನಾನು ಇದರಲ್ಲಿ ಸೈನ್ ಅಪ್ ಆಗಿದ್ದಕ್ಕೆ ನನಗೆ 41 ರುಪೀಸ್ ಬೋನಸ್ ಕೂಡ ಸಿಕ್ಕಿದೆ.
ಒಂದು ಐಫೋನ್ ಕೊಂಡ್ಕೊಳ್ಳೋಕೆ ಜಾಸ್ತಿ ಆಗ್ಲಿಲ್ವೇ? ಅಕ್ಕಂದು ಚೀತು ಸಾರಿ ಚೂತಿಯ ಸಂಘ ಕಟ್ ಮಾಡು.
ನೀವು ಎಷ್ಟು ಬೇಕು.
ಒಂದು ಕಮೆಂಟ್. ವಿಡಿಯೋ ಚಲೋ ಅನ್ಸಿತ್ರಿ ಲೈಕ್ ಮಾಡೋದು ಬಿಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ದೆ ಹೋಗಬೇಡ್ರಿ.